Krushi Udyama ಚಾನಲಿಗೆ ಸ್ವಾಗತ. ರೈತರೇ, ನೀವು ನಿಮ್ಮ ಬೆಳೆಯನ್ನು ಯಾವ ರೀತಿ ಔಷಧಿ ಸಿಂಪಡಣೆ ಮಾಡುತ್ತಿದ್ದೀರಿ, ಆಮೇಲೆ ಈ ಔಷಧಿ ಹೇಗೆ ಥರ ನೀವು ಸಿಂಪಡಣೆ ಮಾಡ್ತಿದ್ದೀರಿ, ನಿಮ್ಮ ಹೊಲ ಗದ್ದೆಗಳಿಗೆ ಯಾವ ಥರ ಹುಳ ಬಿದ್ದಿದೆ, ಅದರಿಂದ ನೀವು ಯಾವ ಥರ ಪರಿಹಾರ ಹುಡುಕ್ತಿದ್ದೀರಿ, ದಯವಿಟ್ಟು ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಕೈಲಾದಷ್ಟು ನೀವು ಯಾವ ಥರ ಕೆಲಸ ಮಾಡುತ್ತಿದ್ದೀರಿ ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಗೂ ಒಂಚೂರು ಈ ವಿಡಿಯೋ ನೋಡಿದ ಮೇಲೆ ನಮಗೂ ಹೆಲ್ಪ್ ಆಗ್ಬೋದು. ನೋಡಿ, ನಾನು ಇವತ್ತು ತಿಳಿಸ್ತಿರೋದು, ನಾವು ಗದ್ದೆ ನಾಟಿ ಮಾಡಿದ ಮೇಲೆ ಒಂದು 15 ದಿವಸ ಬಿಟ್ಟು ನಾವು ಔಷಧಿ ಹೊಡಿತಿದ್ದೆವು. ಇವಾಗ ನೀವು ನೆಟ್ಟಾದಮೇಲೆ ನೀವು ನೋಡ್ತಾ ಇರ್ಬೋದು, ನೀವು ಒಂದು 3 ದಿನಕ್ಕೆ ನಾವು ಔಷಧಿ ಸಿಂಪಡಣೆ ಮಾಡ್ತಿದ್ದೀವಿ. ಈ ಏನಂದರೆ ಜಾಸ್ತಿ ಈ ವರ್ಷದ ಈ ಹುಳ ಬೀಳುವ ಮುನ್ಸೂಚನೆ ಸಾಕಷ್ಟು ಹೆಚ್ಚಾಗಿದೆ. ನೋಡ್ತಾ ಇರ್ಬೋದು, ನಾನು ಈ ಗದ್ದೆ ಎರಡು ಸುತ್ತು ನಾವು ಸ್ಪ್ರೇ ಮಾಡಿದ್ದೀವಿ. ತುಂಬ ನಾವು ಹುಳನ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ. ನಾವು ಫಸ್ಟಿನ ಸುತ್ತು ನಾವು ಏನು ಔಷಧಿ ಸಿಂಪಡಣೆ ಮಾಡಿದ್ದೀವಿ ಅಂದರೆ, ನೀವು ಒಂದು ಗೊಬ್ಬರ ಹಾಕಿದ್ದೀವಿ. ಎರಡನೇ ಸುತ್ತು ನಾವು ಔಷಧಿ ಎಕಲೆಕ್ಸು ಮತ್ತು M45 powder ನಾವು ಹೊಡೆದಿದ್ದೀವಿ. ಅದ್ರಾಗೇನು ಹುಳ ಕಂಟ್ರೋಲ್ ಆಗಿರಲ್ಲ. ನಾವು ಇನ್ನೊಂದು ಮೆಥಡ್ಡು ಉಪಯೋಗಿಸಿದ್ದೀವಿ. ಅಂದರೆ ನಾವು ಇನ್ನೊಂದು ಔಷಧಿ ಹೊಡಿಬೇಕಾರೆ ನೀವು ನೋಡ್ತಾ ಇರ್ಬೋದು, ಈ ಹಳ್ಳಿ ಸೈಡಿಗೆ ನೀವು ಈ ಹಳ್ಳಿ ಮಕ್ಕಳಿಗೆಲ್ಲ ಗೊತ್ತಿರುತ್ತೆ, ಈ ಮುಕ್ಕಳು ಬಳ್ಳಿ ಅಂದರೆ ಮುಕ್ಕಳದ ಗಿಡ ಅಂತೀವಿ ನಾವು. ಅಂದರೆ ಅದ್ರಾಗೆ ನಾವು ಹಿಂದಿನ ಕಾಲದಾಗೆ ನಮ್ಮ ಅಜ್ಜ ಮುತ್ತಾತ ಅವರೆಲ್ಲ ಅದರಿಂದ ಬಳ್ಳಿ ತಯಾರಿಸ್ತಾಯಿದ್ರು. ಅಂದರೆ ಅದು ಬಹಳ ಸುಟಿ ಸುಳಿ, ಭಾರಿ ಸುಟಿ ಇರುತ್ತೆ. ಆಮೇಲೆ ಹುಳ ಕೊಟ್ಟೆ ಇಲ್ಲೆಲ್ಲ ಕಟ್ಕೊಂಡಿರುತ್ತಲ್ಲ, ಅದು ತುಂಬ ಸಸಿಲಿರುತ್ತೆ. ಅದನ್ನು ನಾವು ಯಾವ ಥರ ಅದನ್ನ ಒಂದು ಈ ಹಿಡಿ ಅಂದರೆ ನಾವು ಕಸ ಗುಡಿಸ್ತೀವಲ್ಲ, ಆ ಹಿಡಿ ಥರ ನಾವು ಕಟ್ಕೋಬೇಕು. ಕಟ್ಕೊಂಡು ಆದಮೇಲೆ ಅದನ್ನು ನಾವು ಈ ಸಸಿ ಬುಡಕ್ಕೆ ಹಿಂಗೆ ಗುಡ್ಸ್ಕೊತ ಹೋಗ್ಬೇಕು. ಗುಡ್ಸ್ಕೊಂಡು ಹೋದ್ಮೇಲೆ ಆ ಹುಳ ಕೊಟ್ಟೆ ಕಟ್ಟಿರೋದೆಲ್ಲ ಕೆಳಗಡೆ ಬಿದ್ದಿರುತ್ತೆ. ನೀರು ನೀವು ಗದ್ದೆಲಿ ಹತ್ತ ಡ್ರೈ ಮಾಡ್ಕೋಬೇಕು. ಹತ್ತ ಡ್ರೈ ಒಂದೂವರೆ ದಿನ ನೀವು ನೀರು ಕಟ್ಟೋಕ್ಕೆ ಹೋಗ್ಬಾರ್ದು, ಫುಲ್ಲು ಓಪನ್ ಮಾಡಿಬಿಟ್ಬಿಡಿ. ಆಮೇಲೆ ಆ ಕೊಟ್ಟೆ ಬಿದ್ದಿರುತ್ತಲ್ಲ, ಅದು ನೀರು ಮೇಲೆ ಇದ್ದರೆ ಮತ್ತೆ ಅದು ನಿಮಗೆ ಔಷಧಿ ಪವರ್ ಹೋದ್ಮೇಲೆ ಮತ್ತೆ ನೀರಿಂದ ಮೇಲೆ ಸಸಿ ಬುಡಕ್ಕೆ ಹತ್ಕೊಳುತ್ತೆ. ಆವಾಗ ನೀವು ಔಷಧಿ ಹೊಡೆದು ಪ್ರಯೋಜನ ಇಲ್ಲ. ಅಂದರೆ ನೀರು ಹತ್ತ ಡ್ರೈ ಮಾಡ್ಕೊಳ್ಳಿ. ಡ್ರೈ ಮಾಡ್ಕೊಂಡ್ಮೇಲೆ ಆ ಕೊಟ್ಟೆ ಕಟ್ಟಿರುತ್ತಲ್ಲ, ಅದು ನಿಮಗೆ ಕೆಳಗೆ ಬಿದ್ದ ಮೇಲೆ ಆ ಹುಳ ಎಲ್ಲಿಗೂ ಹೋಗೋಕ್ಕೆ ಚಾನ್ಸ್ ಇರೋಲ್ಲ. ಹಂಗೆ ಆ ಹಿಡಿ ಮುಕ್ಕಳು ಪಟ್ಟೆ ಹಿಡಿನ ನಾವು ಗುಡ್ಸ್ಕೊತ ಹೋಗಿ ನಂತರ ಅದನ್ನು ಔಷಧಿ ಸಿಂಪಡಣೆ ಮಾಡಬೇಕು. ಎರಡನೇ ಔಷಧಿ ಸಿಂಪಡಣೆ ಮಾಡಿರೋದು ನಾವು ಕೊರಂಡನ ನೀವು ಎರಡನೇ ಔಷಧಿ ಸಿಂಪಡಣೆ ಮಾಡಬೇಕು. ಕೊರಂಡ ಮತ್ತು ಅದಕ್ಕೆ ಯಾವ್ದಾದ್ರು ಒಂದು ಪೌಡ್ರ್ ಮಿಕ್ಸ್ ಮಾಡಿಕೊಂಡ್ರೂ ಆಗುತ್ತೆ. 40 ಮಿಲಿ ಕೊರಂಡ ಹಾಕ್ಯಬೇಕು. ನೋಡ್ತಾ ಇರ್ಬೋದಲ್ಲ, ಅದು ಬಹಳ ರಿಜೆಕ್ಟು ಸಿಕ್ಕಿದೆ. ಅಂದರೆ ಕೊಟ್ಟೆಯಲ್ಲಿ ನಾವು ಫಸ್ಟು ಗುಡ್ಸ್ಕೊತ ಹೋಗಿ ಆ ಹಿಡೀಲಿ ಎರಡನೇ ಸುತ್ತು ನಾವು ಔಷಧಿ ಅದೇ ತಾನಂತರನೇ ಹೊಡಿಬೇಕು. ನೀರು ಹತ್ತ ಡ್ರೈ ಮಾಡಿಕೊಂಡು ತಾನಂತರನೇ ಹೊಡಿಬೇಕು. ಆ ನಂತರ ನೀವು ಈ ಹುಳನ ಕಂಟ್ರೋಲ್ ಮಾಡ್ಬೋದಾಗಿದೆ. ನೋಡಿ, ಇದು ನಮಗೆ ಹತ್ತ ಹೋಗಿರೋ ಗದ್ದೆ ಈ ಥರ ಹಸಿರಿಗೆ ಬಂದಿದೆ. ನೋಡಿ, ನಿಮ್ಗೆ ಕಾಣ್ತಾ ಇರ್ಬೋದಲ್ಲ, ಇದು ಈ ಥರ ಇವಾಗ ಹಸಿರಿಗೆ ಬಂದಿರುತ್ತೆ. ಈ ವಿಡಿಯೋ ಆದಷ್ಟು ರೈತರ ಮಕ್ಕಳಿಗೆ ಶೇರ್ ಮಾಡಿ. ಈ ವಿಡಿಯೋ ಹೆಲ್ಪ್ ಆಗುತ್ತೆ. ನಮ್ಮ ಗದ್ದೆ ರಿಸಲ್ಟ್ ಬಂದಿರೋ ಕಾರಣ ನಾನು ಈ ವಿಡಿಯೋನ ಖುಷಿಯಿಂದ ಮಾಡ್ತಾಯಿದ್ದೀನಿ. Thank you.